ಮಿಟುಕಲಾಡಿ ಹಾಡನ್ನು ದಯಮಾಡಿ ಲೋಕಾರ್ಪಣೆ ಮಾಡಬೇಕಾಗಿ ಬಟನ್ ಒತ್ತುವವರಲ್ಲಿ ಪ್ರಾರ್ಥನೆ. ಅಲ್ಲಿ ಈ ತುಂಬ ಒಂದು ನಾಲ್ಕು ಪದದಲ್ಲಿ ವಿವರಿಸಿ ಅಂತ, ಸಂದರ್ಭದೊಂದಿಗೆ ವಿವರಿಸಿ ಅಂತ ಪ್ರಶ್ನೆ ಇರ್ತದಲ್ಲ, ಆ ಥರ. ಮೊದಲು ರಾಜ್ಕುಮಾರ್ ಸಾಹೇಬ್ರ ಅಭಿಮಾನಿ, ದೊಡ್ಡವರ ಅಭಿಮಾನಿ ಇದ್ದ. ಅದಕ್ಕೆ ನಿನಗೊಂದು ನಮನ ಕಣ. ಒಂದು ಅಭಿಮಾನನ ಹೊಂದದೆ ತುಂಬ ದೊಡ್ಡದು. ಅದು ಕನ್ನಡದ ಅಲ್ಟಿಮೇಟ್ ಅಭಿಮಾನ. ನಾವು ಅಣ್ಣವ್ರ ಅಭಿಮಾನ ಆಗಿಬಿಟ್ರೆ ಸಾಕು, ನಾವು ಕನ್ನಡಕ್ಕೆ ಸಾಕಷ್ಟು ಸೇವೆ ಸಲ್ಲಿಸಿದವರು. ಕನ್ನಡದ ಪ್ರತಿನಿಧಿ ಆದವರಿಗೊಬ್ಬರಿಗೆ ಅಭಿಮಾನಿ ಆಗಿದ್ದರೆ ನಮ್ಮ ನಮ್ಮ ಜನ್ಮ ಸಾರ್ಥಕ ಅಂತಾನೆ. ಅದೊಂದು ಸಾರ್ಥಕತೆ ನೋಡಿ ನಂತರ ಪತ್ರಕರ್ತ ವೃತ್ತಿಗೆ ಎಳೆದಂಥ ಯತಿ. ಅಲ್ಲಿ ಪತ್ರಕರ್ತ ಆಗಿರೋದು ಮೋಸ್ಟ್ಲಿ ಎಷ್ಟು ದಿವಸ ಅಂತ ಸಿನಿಮಾದವ್ರ ಬಗ್ಗೆ ಬರೆಯೋದು, ನನ್ನ ಬಗ್ಗೆನೂ ನಮ್ಮವರೇ ಬರೀಲಿ ಅಂದ್ಬಿಟ್ಟು ನಟ ಆದ್ನೋ ಏನು. ನಟ ಆದ ನಂತರ, ನಟದ ನಂತರ ಈಗ ನಿರ್ದೇಶನ. ಒಂದು ಬ್ರಿಲಿಯಂಟ್ ಆದ ಜರ್ನಿ. ಎಲ್ಲ ಮಜಲು ನೋಡ್ತಾ ಇರೋ ನಿಮಗೆ ನನ್ನ ವೈಯಕ್ತಿಕ ಶುಭಾಶಯ ಐತಿ. ಹಾಗೆ ನನ್ನ ಕೈಲೊಂದು ಹಾಡು ರಿಲೀಸ್ ಆಯಿತು. ಹಾಡು, ಹಸೆಗಳು ಇವೆಲ್ಲ ಇವತ್ತು ಹೇಗಾಗಿ ಹೋಗಿದೆ ಅಂದರೆ, ನಾವು ಒಂದು ಇಷ್ಟೂ ದೊಡ್ಡ ಪ್ರಪಂಚ ಜೊತೆ ಸಂವಹಿಸುವಂತಹ ಒಂದು ಅವಕಾಶ ನಮ್ಮೆಲ್ಲರಿಗೂ ಇದೆ. ಒಂದು ಪುಟ್ಟದೇನೋ ಬಿಟ್ಟರು ಮಾಧ್ಯಮ ಉದ್ಯಮನ ಕರೆದು ನಾವು ಇದು ಲೋಕದಲ್ಲಿ ಅಲೆ ಎದ್ದು ಬಿಡುತ್ತೆ ಬೆಳಗ್ಗೆ ಎದ್ದು ಅಂದ್ಕೊಂಡು ಒಂದು ನಿರೀಕ್ಷೆಯಲ್ಲಿ ಒಂದು ಹಾಲ್ ಬುಕ್ ಮಾಡಿ, ನೀನು ಹೆಂಗಲ್ಲಿ ನಿಂತಿದ್ದೆ, ನಾನು ಮೊನ್ನೆ ಅಲ್ಲೇ ಅಲ್ಲೇ ನಿಂತಿದ್ದೆ, ಇವರೇ ಕಾರ್ಯಕ್ರಮ ನಿರೂಪಣೆ ಮಾಡಿದ್ರು. ಇದು ವಾರಕ್ಕೊಂದು 10-15 ಈ ಥರದ ಸಿನಿಮಾದ ಸಮೃದ್ಧಿ ತೋರಿಸುವಂಥ ಕಾರ್ಯಕ್ರಮಗಳು ಎಲ್ಲ ಕಡೆ ನಡೀತಿರ್ತವೆ. ಸೊ ಅದು ಖುಷಿ. ನಿನ್ನ ನಿರ್ದೇಶನದ ಜರ್ನಿಗೆ ನನ್ನ ವೈಯಕ್ತಿಕ ಶುಭಾಶಯಗಳು. ಇಡೀ ನಾಡು ನಿನ್ನನ್ನು ಹರಸಲಿ ಅಂತ ಕೇಳ್ಕೊತೇನೆ.